ಮಕ್ಕಳಿಲ್ಲದವನಿಗೆ ಈ ಲೋಕದಲ್ಲೂ ಪರಲೋಕದಲ್ಲೂ ಸುಖವಿಲ್ಲ. ನನ್ನ ಪೂರ್ವಜರ ವಂಶ ನನ್ನಿಂದಲೇ ಕೊನೆಗೊಳ್ಳುವುದೇ? ಅಬ್ಬಾ, ಎಂಥ ಮಾತುಗಳಲ್ವಾ! ಇದು ರಾಜಪಾಂಡುವಿನ ಮನಸ್ಸಿನ ನೋವು. ಇದು ಬರೀ ಒಬ್ಬ ರಾಜನ ವೈಯಕ್ತಿಕ ದುಃಖ ಆಗಿರ್ಲಿಲ್ಲ ಗೊತ್ತಾ? ಇಡೀ ಕುರು ಸಾಮ್ರಾಜ್ಯದ ಭವಿಷ್ಯವನ್ನೇ ಕತ್ತಲೆಗೆ ತಳ್ಳಿದ ಒಂದು ದುರ್ದ ಬಿಕ್ಕಟ್ಟು. ಯೋಚನೆ ಮಾಡಿ, ಒಂದೇ ಒಂದು ಶಾಪ ಇಡೀ ರಾಜವಂಶವನ್ನೇ ಅಳಿವಿನಂಚಿಗೆ ತಂದು ನಿಲ್ಸಿತ್ತು. ಅದು ಹೇಗೆ ಸಾಧ್ಯ?
ಹಾಗಿದ್ರೆ ಒಂದು ರಾಜವಂಶವೇ ಮುಗಿದು ಹೋಗುವ ಹಂತದಲ್ಲಿದ್ದಾಗ ಪರಿಹಾರ ಎಲ್ಲಿಂದ ಬರಬೇಕು? ಯಾವ ದಾರಿ ಕಾಣದಿದ್ದಾಗ ಹತಾಶೆಯ ಆಳದಿಂದಲೇ ಒಂದು ರಹಸ್ಯ ಹೊರಬರುತ್ತೆ. ಆ ರಹಸ್ಯ 5 ದೈವಿಕ ಪುತ್ರರ ಜನನಕ್ಕೆ ಕಾರಣವಾಗತ್ತೆ. ಇವತ್ತಿನ ನಮ್ಮ ಈ ಕಥಾನಕದಲ್ಲಿ ನಾವು ಪಾಂಡವರ ಜನನದ ಬಗ್ಗೆ ಮಾತ್ರ ಮಾತಾಡಲ್ಲ, ಬದಲಾಗಿ ಮಹಾಭಾರತದ ಭವಿಷ್ಯವನ್ನೇ ಬರೆದ ಆ ದೈವಿಕ ಪರಿಹಾರದ ಹಿಂದಿನ ಕಥೆಯನ್ನ ನೋಡೋಣ ಬನ್ನಿ. ನಮ್ಮ ಕಥೆಯ ಕೇಂದ್ರಬಿಂದು ರಾಜ ಪಾಂಡು. ಎಂಥ ರಾಜ ಗೊತ್ತಾ? ಒಬ್ಬ ಸಮರ್ಥ ಆಡಳಿತಗಾರ, ಅವನ ಬಾಣಕ್ಕೆ ಸರಿಸಾಟಿಯೇ ಇರಲಿಲ್ಲ. ಆದ್ರೆ ನೋಡಿ, ಒಂದೇ ಒಂದು ತಪ್ಪು, ಬೇಟೆಯಾಡುವಾಗ ಮಾಡಿದ ಒಂದೇ ಒಂದು ತಪ್ಪು ಅವನ ಜೀವನವನ್ನೇ ಬದಲಿಸ್ಬಿಡುತ್ತೆ. ಒಬ್ಬ ಋಷಿಯಿಂದ ಸಿಕ್ಕ ಅಘೋರ ಶಾಪ, ಪಾಂಡು ತನ್ನ ಪತ್ನಿಯರನ್ನ ಸಮೀಪಿಸಿದ್ರೆ ಆ ಕ್ಷಣವೇ ಮರಣ ಅಂತ ಹೇಳುತ್ತೆ. ಅಂದ್ರೆ ಸ್ಪಷ್ಟವಾಗಿ ಹೇಳೋದಾದ್ರೆ ಪಾಂಡು ತಂದೆಯಾಗೋ ಭಾಗ್ಯವನ್ನೇ ಕಳ್ಕೊಂಡಿದ್ದ. ಇದರ ಪರಿಣಾಮ ಎಷ್ಟು ಗಂಭೀರವಾಗಿತ್ತು ಅಂತ ನಾವು ಸ್ವಲ್ಪ ಯೋಚಿಸ್ಬೇಕು. ಉತ್ತರಾಧಿಕಾರಿ ಇಲ್ಲ ಅಂದ್ರೆ ಆ ರಾಜ್ಯದ ಕಥೆ ಮುಗಿದಾಗೇನೆ, ಅರಾಜಕತೆ ಶುರುವಾಗತ್ತೆ. ನೂರಾರು ವರ್ಷಗಳ ಇತಿಹಾಸವಿದ್ದ ಆ ಮಹಾನ್ ಕುರುವಂಶದ ದೀಪ ಆರಿ ಹೋಗೋ ಸ್ಥಿತಿ ಬಂದಿತ್ತು. ಇದು ಬರೀ ಒಂದು ರಾಜಕೀಯ ಬಿಕ್ಕಟ್ಟಾಗಿರ್ಲಿಲ್ಲ, ಇದು ಒಂದು ಇಡೀ ಸಂಸ್ಕೃತಿ, ಒಂದು ಇಡೀ ವಂಶದ ಅಂತ್ಯದ ಸೂಚನೆ ಆಗಿತ್ತು.
ಪಾಂಡು ಸಂಪೂರ್ಣವಾಗಿ ಕುಗ್ಗಿ ಹೋಗಿದ್ದ. ಇನ್ನೇನು ಎಲ್ಲವೂ ಮುಗೀತು ಅಂದುಕೊಂಡಿದ್ದಾಗ ಅವನ ಪತ್ನಿ ಕುಂತಿ ಎಲ್ಲವನ್ನೂ ಬದಲಿಸಬಲ್ಲ ಒಂದು ರಹಸ್ಯವನ್ನ ಹೊರಗೆ ತರ್ತಾಳೆ. ಅದು ದಶಕಗಳ ಹಿಂದೆ ಅವಳಿಗೆ ಸಿಕ್ಕಿದ್ದ, ಬಹುಶಃ ಅವಳಿಗೇ ಮರೆತು ಹೋಗಿದ್ದ ಒಂದು ಅದ್ಭುತವಾದ ದೈವಿಕ ವರ.
ಕುಂತಿ ಪಾಂಡುವಿಗೆ ಹೇಳ್ತಾಳೆ, ತಾನು ಚಿಕ್ಕವಳಿದ್ದಾಗ ಮಹಾನ್ ಋಷಿ ದೂರ್ವಾಸರ ಸೇವೆ ಮಾಡಿದ್ದೆ, ನನ್ನ ಭಕ್ತಿಗೆ ಮೆಚ್ಚಿ ಅವರು ನನಗೆ ಒಂದು ವಿಶೇಷವಾದ ವರವನ್ನ ಕೊಟ್ಟಿದ್ರು ಅಂತ. ನೋಡಿ, ಕಥೆ ಈಗ ಕುಂತಿಯ ಬಾಲ್ಯಕ್ ಹೋಗುತ್ತೆ. ಕೋಪಿಷ್ಟ ಅಂತಾನೆ ಹೆಸರುವಾಸಿಯಾಗಿದ್ದ ದೂರ್ವಾಸರನ್ನ ಯುವ ಕುಂತಿ ತನ್ನ ನಿಷ್ಕಲ್ಮಶ ಸೇವೆಯಿಂದ ಒಲಿಸ್ಕೊಂಡಿರ್ತಾಳೆ. ಈ ಸೇವೆನೇ ಮುಂದೊಂದು ದಿನ ಒಂದು ಇಡೀ ಸಾಮ್ರಾಜ್ಯವನ್ನೇ ಕಾಪಾಡುತ್ತೆ. ದೂರ್ವಾಸರು ಕೊಟ್ಟಿದ್ದು ಬರೀ ಒಂದು ಆಶೀರ್ವಾದ ಆಗಿರ್ಲಿಲ್ಲ, ಅದೊಂದು ದೈವಿಕ ಮಂತ್ರ. ಅಂದ್ರೆ ಅದನ್ನ ಬಳಸಿ ಯಾವುದೇ ದೇವತೆಯನ್ನ ಬೇಕಾದ್ರೂ ಭೂಮಿಗೆ ಕರೆದು ಅವರಿಂದ ಮಕ್ಕಳನ್ನ ವರವಾಗಿ ಪಡೆಯುವ ಅದ್ಭುತವಾದ ಶಕ್ತಿ. ಈಗ ಯೋಚನಿಸಿ, ಕುರುವಂಶವೇ ಅಳಿವಿನಂಚಿನಲ್ಲಿ ನಿಂತಿದ್ದಾಗ ಈ ಮಂತ್ರವೇ ಅವರ ಸಮಸ್ಯೆಗಿದ್ದ ಒಂದೇ ಒಂದು ಪರಿಹಾರ. ತನ್ನ ಪತಿಯ ಅನುಮತಿಯನ್ನಷ್ಟೇ ಅಲ್ಲ, ಪ್ರೋತ್ಸಾಹವನ್ನೂ ಪಡೆದು ಕುಂತಿ ಆ ಪವಿತ್ರ ಮಂತ್ರವನ್ನು ಬಳಸೋಕೆ ಸಿದ್ಧಳಾಗ್ತಾಳೆ. ಆ ಕ್ಷಣ ಹೇಗಿರ್ಬೇಡ ಅಲ್ವಾ? ಇಡೀ ವಂಶದ ಭವಿಷ್ಯ ಅವಳ ಕೈಯಲ್ಲಿತ್ತು. ಆ ವಾತಾವರಣದಲ್ಲಿ ಒಂದು ಕಡೆ ನಿರೀಕ್ಷೆ, ಇನ್ನೊಂದು ಕಡೆ ಸ್ವಲ್ಪ ಆತಂಕ ಇದ್ದೇ ಇತ್ತು.
ಇಲ್ಲಿ ನೋಡಿ ಕುಂತಿಯ ಜಾಣತನ. ಅವಳು ಮೊದಲನೇದಾಗಿ ಯಾರನ್ನ ಕರೀತಾಳೆ ಗೊತ್ತಾ? ಶಕ್ತಿಯ ದೇವತೆಯನ್ನಲ್ಲ, ಸೌಂದರ್ಯದ ದೇವತೆಯನ್ನಲ್ಲ. ಅವಳು ಆಹ್ವಾನಿಸಿದ್ದು ಧರ್ಮದ ದೇವನನ್ನ. ಯಾಕಂದ್ರೆ ಅವಳಿಗೆ ಚೆನ್ನಾಗಿ ಗೊತ್ತಿತ್ತು, ರಾಜ್ಯಕ್ಕೆ ಬೇಕಾಗಿರೋದು ಬರೀಯೊಬ್ಬ ಉತ್ತರಾಧಿಕಾರಿ ಅಲ್ಲ, ಧರ್ಮವನ್ನ ನ್ಯಾಯವನ್ನ ಎತ್ತಿ ಹಿಡಿಯೋ ಒಬ್ಬ ಆದರ್ಶ ನಾಯಕ ಅಂತ. ಆ ಧರ್ಮದೇವನ ಅನುಗ್ರಹದಿಂದಲೇ ಪಾಂಡವರಲ್ಲಿ ಮೊದಲಿಗ ಯುಧಿಷ್ಠಿರನ ಜನನ ಆಗುತ್ತೆ. ಆ ಜನನ ಬರೀ ಒಂದು ಮಗುವಿನ ಆಗಮನ ಆಗಿರ್ಲಿಲ್ಲ, ಅದು ಕುರುವಂಶಕ್ಕೆ ಮತ್ತೆ ಬಂದ ಭರವಸೆಯಾಗಿತ್ತು. ಇಡೀ ರಾಜ್ಯಕ್ಕೆ ಧರ್ಮವೇ ಮತ್ತೆ ಬಂದ ಹಾಗೆ ಎಲ್ಲರೂ ಸಂಭ್ರಮಿಸಿದ್ರು. ಯುಧಿಷ್ಠಿರ ಹುಟ್ಟಿದ ಮೇಲೆ ಪಾಂಡು ಯೋಚನೆ ಮಾಡ್ತಾನೆ, ರಾಜ್ಯಕ್ಕೆ ಧರ್ಮದ ಜೊತೆ ಅದನ್ನ ಕಾಪಾಡೋಕೆ ಬಲ ಕೂಡ ಬೇಕಲ್ಲ ಅಂತ. ಹಾಗಾಗಿ ಕುಂತಿ ಎರಡನೇ ಬಾರಿಗೆ ವಾಯುದೇವನನ್ನ ಆಹ್ವಾನ ಮಾಡ್ತಾಳೆ. ಫಲ ಅಸಾಮಾನ್ಯ ಶಕ್ತಿಶಾಲಿ ಭೀಮನ ಜನನ. ಆಮೇಲೆ ದೇವತೆಗಳ ರಾಜ ಶ್ರೇಷ್ಠ ಯೋಧ ಇಂದ್ರನನ್ನ ಕರೀತಾಳೆ. ಆಗ ಹುಟ್ಟಿದ್ದೇ ಜಗತ್ತಿನ ಅಪ್ರತಿಮ ಬಿಲ್ಲುಗಾರ ಅರ್ಜುನ. ನೋಡುದ್ರ, ಧರ್ಮ, ಬಲ, ಪರಾಕ್ರಮ, ಒಂದು ಆದರ್ಶ ರಾಜ್ಯಕ್ಕೆ ಬೇಕಾದ ಮೂರು ಶಕ್ತಿಗಳು ಈಗ ಪಾಂಡುವಿನ ಬಳಿಯಿದ್ವು. ಸರಿ, ಈಗ ನಮ್ಮ ಕಥೆ ಪಾಂಡುವಿನ ಎರಡನೇ ಪತ್ನಿ ಮಾದ್ರಿಯ ಕಡೆಗೆ ಹೊರಳುತ್ತೆ. ಅವಳಿಗೂ ತಾಯಿಯಾಗ್ಬೇಕು ಅನ್ನೋ ಆಸೆ ಸಹಜವಾಗೇ ಇತ್ತು. ಕುಂತಿಯ ಮೂವರು ದೈವಿಕ ಮಕ್ಕಳನ್ನ ನೋಡಿದಾಗ ಅವಳ ಮನಸ್ಸಲ್ಲಿ ಒಂದು ಕಡೆ ಆಸೆ, ಇನ್ನೊಂದು ಕಡೆ ಒಂದು ಸಣ್ಣ ನೋವು, ಎರಡೂ ಶುರುವಾಗುತ್ತೆ.
ಕುಂತಿಗೆ ಮೂವರು ದೈವಿಕ ಪುತ್ರರು ಹುಟ್ಟಿದ್ದನ್ನ ನೋಡಿ ಮಾದ್ರಿಯ ಮನಸ್ಸು ತುಂಬ ನೊಂದ್ಹೋಗುತ್ತೆ. ಅವಳು ಪಾಂಡು ಮತ್ತೆ ಕುಂತಿ ಹತ್ರ ಬಂದು ಬೇಡ್ಕೊಳ್ತಾಳೆ, ನನಗೂ ಆ ಗೌರವವನ್ನ ಕೊಡಿ, ನನಗೂ ತಾಯಿಯಾಗೋ ಅವಕಾಶ ಮಾಡ್ಕೊಡಿ ಅಂತ. ನೋಡಿ, ಅವಳು ಕೋರಿಕೆಯಲ್ಲಿ ನೋವಿತ್ತು ಹೊರತು ಅಸೂಯೆ ಇರ್ಲಿಲ್ಲ. ವಂಶಕ್ಕೆ ತನ್ನ ಕೊಡುಗೆಯನ್ನು ನೀಡ್ಬೇಕು ಅನ್ನೋ ಒಂದು ಆಳವಾದ ಬಯಕೆ ಅಷ್ಟೆ.
ಇಲ್ಲಿ ಕುಂತಿಯ ದೊಡ್ಡ ಗುಣವನ್ನ ನಾವು ನೋಡ್ಬೇಕು. ಅವಳು ತುಂಬಾನೇ ಉದಾರತೆಯಿಂದ ಒಪ್ಪುಕೊಂಡು ಆ ಪವಿತ್ರ ಮಂತ್ರವನ್ನ ಮಾದ್ರಿಯ ಜೊತೆ ಹಂಚ್ಕೊಳ್ತಾಳೆ. ಇದು ಅವಳ ಪಾತ್ರದ ಒಂದು ಬಹುಮುಖ್ಯವಾದ ಕ್ಷಣ. ತನ್ನ ಶಕ್ತಿಯನ್ನ ಇನ್ನೊಬ್ಬರ ಜೊತೆ ಹಂಚಿಕೊಳ್ಳೋ ಆ ನಿಸ್ವಾರ್ಥ ಗುಣದಿಂದಲೇ ಪಾಂಡುವಿನ ಕುಟುಂಬ ಪರಿಪೂರ್ಣವಾಗಿದ್ದು.
ಮಾದ್ರಿಗೂ ಮಂತ್ರವನ್ನ ಒಂದೇ ಸಾರಿ ಬಳಸೋ ಅವಕಾಶ ಇತ್ತು. ಅವಳು ಕೂಡ ತುಂಬಾನೇ ಜಾಣೆ. ಅವಳಿ ದೇವತೆಗಳಾದ ಅಶ್ವಿನಿ ಕುಮಾರರನ್ನ ಆಹ್ವಾನ ಮಾಡ್ತಾಳೆ. ಇವರು ದೈವಿಕ ವೈದ್ಯರು ಅಷ್ಟೇ ಅಲ್ಲ, ಸೌಂದರ್ಯ ಮತ್ತೆ ಜ್ಞಾನದ ಸಂಕೇತ ಕೂಡ. ಅವಳ ಭಕ್ತಿಗೆ ಮೆಚ್ಚಿದ ಅಶ್ವಿನಿ ದೇವತೆಗಳು ನಕುಲ ಮತ್ತು ಸಹದೇವ ಅನ್ನೋ ಇಬ್ರು ಅವಳಿ ಮಕ್ಕಳನ್ನ ವರವಾಗಿ ಕೊಡ್ತಾರೆ. ಹೀಗೆ ಕುರುವಂಶಕ್ಕೆ ಐವರು ಪಾಂಡವರು ಸಿಕ್ರು. ಪ್ರತಿಯೊಬ್ಬರೂ ಒಂದೊಂದು ವಿಶೇಷ ದೈವಿಕ ಗುಣವನ್ನ ಹೊಂದಿದ್ರು.
ಈವಾಗ ನೋಡಿ, ಪಾಂಡುವಿನ ಕುಟುಂಬ ಸಂಪೂರ್ಣವಾಗಿದೆ. ಒಂದು ಕಾಲದಲ್ಲಿ ಮುಗಿದೇ ಹೋಯ್ತು ಅನ್ಕೊಂಡಿದ್ದ ಕುರುವಂಶದ ಭವಿಷ್ಯ ಈಗ ಎಕ್ದಮ್ ಸುರಕ್ಷಿತವಾಗಿ ಕಾಣ್ತಾ ಇತ್ತು. ಅವರು ಇದ್ದಿದ್ದು ಅರಣ್ಯದಲ್ಲೇ ಆದ್ರೂ ಆ ಐದು ರಾಜ್ಕುಮಾರರ ನಗುವಿನಿಂದ ಆ ಇಡೀ ಆಶ್ರಮ ಒಂದು ಅರಮನೆಯ ಹಾಗೆ ಕಂಗೊಳಿಸ್ತಾ ಇತ್ತು.
ಈ ಮಕ್ಕಳ ಜನನದಿಂದ ಏನಾಯ್ತು ಅನ್ನೋದು ತಕ್ಷಣವೇ ಎಲ್ಲರಿಗೂ ಗೊತ್ತಾಯ್ತು. ವಂಶ ಮುರಿದು ಹೋಗೋ ಅಪಾಯ ತಪ್ಪಿ ಹೋಗಿತ್ತು. ಈಗ ದೈವಾಂಶ ಸಂಭೂತರಾದ ಐವರು ರಾಜಕುಮಾರರು ಉತ್ತರಾಧಿಕಾರಿಗಳಾಗಿದ್ರು. ಪ್ರತಿಯೊಬ್ಬರ ಹತ್ರನೂ ದೇವರಿಂದ ಬಂದ ವಿಶೇಷ ಶಕ್ತಿಗಳಿದ್ವು. ಅವರ ಜನನ ಪಾಂಡುವಿನ ಹೆಸರನ್ನ, ಪರಂಪರೆಯನ್ನ ಗಟ್ಟಿಗೊಳಿಸಿತು. ಅವರನ್ನ ಜಗತ್ತು ಐವರು ಪಾಂಡವರು ಅಂತಾನೇ ಗುರುತಿಸಿತು. ಹಸ್ತಿನಾಪುರದ ಭವಿಷ್ಯಕ್ಕೆ ಒಂದು ಹೊಸ ಬಲಿಷ್ಠ ದಾರಿ ಸಿಕ್ಕ ಹಾಗಾಯ್ತು.
5. ಈ ಒಂದು ಸಂಖ್ಯೆ ಮುಂದಿನ ಇತಿಹಾಸದ ದಿಕ್ಕನ್ನೇ ಬದಲಾಯಿಸಲಿದೆ. ಈ 5 ಜನ ಬರೀ ರಾಜ್ಕುಮಾರರಾಗೇ ಉಳಿಯೋದಿಲ್ಲ. ಅವರು ಧರ್ಮ, ನ್ಯಾಯ, ಕರ್ತವ್ಯ ಅಂದ್ರೆ ಏನು ಅಂತ ಜಗತ್ತಿಗೆ ಒಂದು ಹೊಸ ಅರ್ಥವನ್ನೇ ತೋರಿಸ್ತಾರೆ. ಅವರ ಕತೆ ಯುಗಯುಗಗಳ ಕಾಲ ಜನರಿಗೆ ಒಂದು ದೊಡ್ಡ ಪಾಠವಾಗಿ ಉಳಿಯುತ್ತೆ.
ಆದ್ರೆ ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಹುಟ್ಟಿಕೊಳ್ಳುತ್ತೆ. ಈ 5 ದೈವಿಕ ಪುತ್ರರ ಜನನ ನಿಜವಾಗಲೂ ಕುರುವಂಶದ ಉದ್ಧಾರಕ ಅಥವಾ ಮುಂದೆ ನಡೆಯಬಹುದು ಅಂತ ಯಾರೂ ಊಹಿಸದಿದ್ದ ಇತಿಹಾಸದ ಅತಿದೊಡ್ಡ ಮಹಾಸಂಘರ್ಷಕ್ಕೆ ಇದು ಮುನ್ನುಡಿಯ? ಕೆಲವೊಮ್ಮೆ ಒಂದು ಸಮಸ್ಯೆಗೆ ಸಿಕ್ಕ ಪರಿಹಾರವೇ ಇನ್ನೊಂದು ದೊಡ್ಡ ಸಮಸ್ಯೆಗೆ ಬೀಜ ಆಗಿಬಿಡುತ್ತಾ? ಏನಂತೀಯ? ಇದ್ರ ಬಗ್ಗೆ ಖಂಡಿತ ಯೋಚನೆ ಮಾಡಿ.